ನಮ್ಮ ರಾಜ್ಯದ ದುರ್ದೈವನೇ ಅಂತಾನೆ ಹೇಳ್ಬೋದು. ಮೈಸೂರು ಜಿಲ್ಲೆಯಲ್ಲಿ ಒಂದು ಬಾಲಕಿಯ ಮೇಲೆ ಅತ್ಯಾಚಾರದ ಕೊಲೆ ನಡೆದೇ ಬಿಟ್ಟಿದೆ. ಹೌದು ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Suddi Vichara, ನಾನು ನಿಮ್ಮ ಚೇತನ್. ಸ್ನೇಹಿತರೆ, ಮೈಸೂರು ಜಿಲ್ಲೆಯಲ್ಲಿ 10 ವರ್ಷದ ಬಾಲಕಿಯ ಮೇಲೆ ಅತ್ಯಾಚಾರದ ಕೊಲೆಯ ಜೊತೆಗೆ ನಡೆದೇ ಬಿಟ್ಟಿದೆ. ಏನ್ ಈ ಪ್ರಕರಣ ಅಂತ ಅನ್ಬೋದು. ಹೌದು ಸ್ನೇಹಿತರೆ, ಈ ಪ್ರಕರಣ ಈಗ ಕಂಡು ಬಂದಂತಹ ಮೈಸೂರು ದಸರಾದ ಹಿನ್ನೆಲೆಯಾಗಿ ಯಾವುದೋ ಒಂದು ರಾಜ್ಯದಿಂದ ಬಂದಂತಹ ಅಕ್ಕಿ ಪಿಕ್ಕಿ ಕಾಲೋನಿಯ ಜನಾಂಗದವರು ತಮ್ಮ ಜೀವನವನ್ನು ಕಟ್ಟಿಕೊಳ್ಳಲು ಕರ್ನಾಟಕ ರಾಜ್ಯದಲ್ಲಿ ಬಂದಿರ್ತಾರೆ. ಅವರು ದಸರಾದ ಪ್ರಯುಕ್ತವಾಗಿ ಏನು ತಮ್ಮ ಜೀವನವನ್ನು ಕಂಡುಕೊಳ್ಳಲು ರಸ್ತೆ ಬದಿಯಲ್ಲಿ ಬಲೂನ್ ವ್ಯಾಪಾರ ಮಾಡಲು ಬಂದಿರ್ತಾರೆ. ಆ ಬಲೂನ್ ವ್ಯಾಪಾರ ಮಾಡುವಂತ ಸಂದರ್ಭದಲ್ಲಿ ಅವರು ಹಿಂದೆ ಒಂದು ತಿಂಗಳ ಮುಂಚಿತವಾಗಿ ಅಲ್ಲಿ ಟೆಂಟ್ ಅನ್ನು ಹಾಕೊಂಡಿರ್ತಾರೆ. ನಂತರ ಅವರು ದಸರಾ ಮುಗಿದ ನಂತರ ತಮ್ಮ ಮನೆಗೆ ತೆರಳಲು ರೆಡಿ ಆಗಿರ್ತಾರೆ. ಬಟ್ ಆ ರೆಡಿ ಆಗಕ್ಕಿಂತ ಮುಂಚೆ ಹಿಂದಿನ ರಾತ್ರಿ ಮಳೆ ಬಂದಂತಹ ಕಾರಣ, ಏನು ಟೆಂಟಿಗೆ ಜಾಸ್ತಿ ಮಳೆ ಬಂದಂತ ಕಾರಣ ಅವರು ಬೇರೆ ಸ್ಥಳಕ್ಕೆ ಸ್ಥಳಾಂತರಿಸಬೇಕು ಅಂತ ಮಾಡಿರ್ತಾರೆ. ಬಟ್ ಆ ಏನು ಎಚ್ಚರಿಕೆ ಆಗುತ್ತಲ್ಲ ಆ ಸಮಯದಲ್ಲಿ, ಆವಾಗ ತಂದೆಯ ಪಕ್ಕದಲ್ಲಿದ್ದಂತಹ ಬಾಲಕಿ, 10 ವರ್ಷದ ಬಾಲಕಿ ಕಾಣೆಯಾಗಿರ್ತಾಳೆ. ಕಾಣೆಯಾದಂತಹ ಬಾಲಕಿಯನ್ನು ಹುಡುಕಾಡಲು ತಮ್ಮ ಪೋಷಕರು ಹುಡುಕ್ತಾರೆ. ಬೆಳಗಿನ ಜಾವ 6 ಗಂಟೆಗೆ ಬಾಲಕಿಯ ದೇಹ ಒಂದು ಮಣ್ಣಿನ ಗುಂಡಿಯೊಳಗೆ ಯಾವುದೇ ರೀತಿಯ ಬಟ್ಟೆ ಇಲ್ಲದೆ ತನ್ನ ಮೈ ಮೇಲೆ ಅಂತ ಒಂದು ವಿತೃತವಾಗಿ ನೋಡಿದ್ರೆ ತುಂಬಾ ಭಯಾನಕವಾಗಿ ಆ ಬಾಲಕಿಯ ಶವ ಪತ್ತೆಯಾಗುತ್ತೆ. ನಂತರ ಪೋಷಕರು ಯಾರದರ ಸಹಾಯವನ್ನು ಪಡೆದುಕೊಂಡು ಹತ್ತಿರದ ಪೊಲೀಸ್ ಸ್ಟೇಷನ್ಗೆ ಹೋಗಿ ಇದನ್ನ ಪ್ರಕರಣ ದಾಖಲು ಮಾಡ್ತಾರೆ. ನಂತರ ಪೊಲೀಸ್ ಅವರು ಇದರ ಬಗ್ಗೆ ತನಿಖೆಯನ್ನ ಮಾಡ್ತಾ ಹೋದಾಗ ಆಗ ಗೊತ್ತಾಗುತ್ತೆ, ಆತ ಕೀಚ ಕಾಮುಕ ಸಿಕ್ಕಾಕೊಡ್ತಾನೆ, ಅವನೇ ಕಾರ್ತಿಕ್. ಈತ ಹಿಂದೆ ನಡೆದಂತಹ ಒಂದು ಯಾವುದೋ ಒಂದು ಕೊಲೆಯ ಪ್ರಕರಣದಲ್ಲಿ ಜೈಲ್ಗೆ ಹೋಗಿರ್ತಾನೆ. ನಂತರ ಬೇಲಿನ ಜಾಮೀನಿನಲ್ಲಿ ಅವನು ಬಿಡುಗಡೆ ಆಗಿರ್ತಾನೆ. ಆ ಬಿಡುಗಡೆ ಆದಂತಹ ಸಂದರ್ಭದಲ್ಲಿ ಅವನು ಮನೆಗೆ ಹೋಗಿರಲ್ಲ, ಅಲ್ಲೇ ಮದ್ಯ ವ್ಯಸನೆಗಾಗಿ ರಸ್ತೆಯಲ್ಲೇ ತನ್ನ ಜೀವನವನ್ನು ಕಳೀತಾನೆ. ಆ ಸಮಯದಲ್ಲಿ ಏನು ಆ ಕಣ್ಣಿಗೆ ಬಿದ್ದಂತಹ ಬಾಲಕಿಯನ್ನು ಕಾಮದೃಷ್ಟಿಯಿಂದ ನೋಡಿ ಆ ಬಾಲಕಿಯ ಮೇಲೆ ಅತ್ಯಾಚಾರನ ಎಸಗಿ, ಆ ನಂತರ ಆ ಬಾಲಕಿಗೆ ಚಿತ್ರಹಿಂಸೆಯನ್ನು ಕೊಟ್ಟು, ನಂತರ ಆ ಬಾಲಕಿಯ ಕಿವಿ, ಗಲ್ಲ, ಕೆನ್ನೆ, ಕೈಯನ್ನು ಕತ್ತರಿಸಿ ಚಿತ್ರಹಿಂಸೆ ಕೊಟ್ಟು ಆ ಬಾಲಕಿಯ ದೇಹವನ್ನು ಒಂದು ಮಣ್ಣಿನ ಗುಂಡಿಯೊಳಕ್ಕೆ ಹಾಕಿ ಬಿಸಾಕಿ ಹೋಗಿರ್ತಾನೆ. ನಂತರ ಪೋಷಕರು ನೋಡಿದಂತಹ ದೇಹವನ್ನು ನನ್ನ ಮಗಳಿಗೆ ಏನು ಅತ್ಯಾಚಾರ ಆಗಿದೆ ಅಂತ ತನ್ನ ಅಳಲನ್ನು ತೋರಿಸ್ತಾಳೆ. ಇದಾದ ನಂತರ ಆ ಬಾಲಕಿಯನ್ನು ಎಸಗಿದಂತ ಅವನನ್ನು ಎಡೆಮುರಿ ಕಟ್ಟಿದಂತ ಪೊಲೀಸರು ಹಂತ ಹಂತವಾಗಿ ಇದು ತನಿಖೆ ಚುರುಕಾಗ್ತಾ ಹೋಗುತ್ತೆ. ಯಾಕೆ ಈ ಸ್ಟೋರಿ ಹೇಳ್ತಾ ಹೋಗ್ತೇನೆ ಅಂತ ಅನ್ಕೋಬಹುದು ನಿಮ್ಗೆ. ಸ್ನೇಹಿತರೆ, ನಮ್ಮ ಕರ್ನಾಟಕದಲ್ಲಿ ದಿನೇ ದಿನೇ ಅತ್ಯಾಚಾರದ ಪ್ರಕರಣಗಳು ನಡೀತಾನೆ ಇದೆ. ಯಾಕೆ ಇದ್ರ ಬಗ್ಗೆ ಕಠಿಣ ನಿಯಮವನ್ನ ತರಕಾಗ್ತಿಲ್ಲ? ಕಾನೂನು ಇದ್ರ ಬಗ್ಗೆ ಸೋತೋಗ್ತಿದ್ಯಾ? ಕೇಂದ್ರ ಸರ್ಕಾರ ತಂತ ಆದೇಶ ಮಾಡಿದ ಕಾನೂನು ಏನಿದ್ರೆ ಗಲ್ಲು ಶಿಕ್ಷೆಗೆ ಏರಿಸ್ಬೇಕು ಅಂತ ಅದು ಇನ್ನೂ ಜಾರಿಗೆ ಬರ್ಲಿಲ್ವಾ? ಅಂದ್ರೆ ನಾಳೆ ನಿಮ್ಮ ಮನೆಗೆ ಹೆಣ್ಣು ಮಕ್ಕಳಿಗಾದಂತಹ ಈ ಅತ್ಯಾಚಾರ ಆದ್ರೆ ಮಾತ್ರ ನಿಮ್ಗೆ ಆ ಜಾಗೃತಿ ಆಗೋದು, ಅಲ್ಲಿವರೆಗೂ ಆಗಲ್ವಾ? ಯಾವುದೋ ವಿಷಯಕ್ಕೆ ಆ ಧರ್ಮದವರು ಹೆಣ್ಣು ಅತ್ಯಾಚಾರಕ್ಕಾದ್ರು, ಈ ಧರ್ಮದವರು ಅತ್ಯಾಚಾರಕ್ಕಾದ್ರು ಅಂತ ನಾವು ಹಂಗೆ ಹಿಂಗೆ ಅಂತ ವರ್ಷಾನುಗಟ್ಲೆ ಓಡಾಡ್ತೀವಿ. ಮೊನ್ನೆ ನಡೆದಂತದ್ರಿ ಆ ಹೆಣ್ಣು ಹುಡುಗಿ 10 ವರ್ಷದ ಬಾಲಕಿ ಕಣ್ರಿ, ಪಾಪ ಅವ್ರು ಯಾವುದೋ ರಾಜ್ಯದಿಂದ ಬಂದು ತನ್ನ ಜೀವನವನ್ನ ಕಳ್ಕೊಂಡಿರ್ತಾರೆ. ಅಲ್ಲಿ ತನ್ನ ಒಂದು ಊಟಕ್ಕೋಸ್ಕರ ತನ್ನ ಜೀವನನ ಸಾಧಿಸ್ತಾರೆ. ಆ ಬಾಲಕಿ ಅತ್ಯಾಚಾರ ಆಗಿದೆ, ಕೊಲೆ ನಡೆದಿದೆ, ಅದ್ರ ಬಗ್ಗೆ ಯಾಕೆ ಧ್ವನಿ ಎತ್ತುತ್ತಿಲ್ಲ? ಅದ್ರ ಬಗ್ಗೆ ಯಾಕೆ ಮಾತಾಡ್ತಿಲ್ಲ? ಯಾಕೆ ನಮ್ ಧರ್ಮದವರಲ್ಲ ಅಂತನಾ, ಅಥವಾ ಅವ್ರು ನಮ್ಮ ರಾಜ್ಯದವರಲ್ಲ ಅಂತನಾ? ಯಾವ ರಾಜ್ಯದವರಿಗೆ ಇರೋದು ದೇಶದಲ್ಲಿ, ಭಾರತ ದೇಶದಲ್ಲಿ ಅವರು ದೇಶ ಅಭಿಮಾನ ಉಕ್ಕಿ ಇರುತ್ತೆ ಬೇಜಾನ್ ಜನಕ್ಕೆ. ಇದ್ರ ಬಗ್ಗೆ ಧ್ವನಿ ಎತ್ತಕ್ಕಾಗಲ್ವಾ? ಯಾವ್ದೇ ಎಣ್ಣೆ ಆಗ್ಲಿ ಅದು ಎಣ್ಣೆ ಎಣ್ಣೆ. ಆ ಕೀಚಕ ಎತ್ತ ಕೀಚಕ ಅಂದ್ರೆ ಅವನು ಎತ್ತು ತಾಯಿ ಹೊಟ್ಟೆಯಿಂದ ಬಂದಿರ್ತಾನೆ. ಆ ತಾಯಿ ಹೊಟ್ಟೆಯಿಂದ ಬಂದಂತ ಅವನು ಎಣ್ಣಿಂದ ಬಂದಿರ್ತಾನೆ. ಆ ಎಣ್ಣಿಗೆ ಯಾವ ರೀತಿ ಚಿತ್ರಹಿಂಸೆ ಕೊಟ್ಟವನೆ ಅಂದ್ರೆ ಆ ನೆನ್ಸ್ಕೊಳ್ಳೋಕ್ಕೂ ನಮ್ದು ಸಹ ಒಂದು ಆಗಲ್ಲ. ಆ ರೀತಿ ಆ ಹುಡುಗಿಗೆ ಚಿತ್ರಹಿಂಸೆ ಕೊಟ್ಟೆ ಆ ಬಾಲಕಿಗೆ ಸಹಿಸಿರ್ತಾರೆ. ಯಾಕೆ ಈ ವಿಷಯ ನಿಮ್ಗೆ ಪದೇ ಪದೇ ಹೇಳ್ತಾ ಇದ್ದೀನಿ ಅಂದ್ರೆ, ದಯವಿಟ್ಟು ಇದ್ರ ಬಗ್ಗೆ ಧ್ವನಿ ಎತ್ತಿ, ಇದ್ರ ಬಗ್ಗೆ ನೀವು ಒಂದು ಕೂಗು ಹಾಕಿ, ಇದ್ರ ಬಗ್ಗೆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಧ್ವನಿ ಎತ್ತಿ. ಇಲ್ಲ ಅಂದ್ರೆ ಮುಂದೆ ನಿಮ್ಮ ರಾಜ್ಯದಲ್ಲಿ ಬೇರೆಯವರು ಇಲ್ಲಿ ಬರಕ್ಕಾಗಲ್ಲ ಕರ್ನಾಟಕ ರಾಜ್ಯದಲ್ಲಿ. ಯಾಕಂದ್ರೆ ಆ ರೀತಿ ನಡೆದೋಗುತ್ತೆ. ಬೇರೆ ದೇಶದವರು ಇಲ್ಲಿ ಬಂದಕ್ಕಾಗಲ್ಲ, ಯಾಕಂದ್ರೆ ಆ ರೀತಿ ಅತ್ಯಾಚಾರಕ್ಕೊಳಗಾಗ್ತಾರೆ. ಹೆಣ್ಣು ಮಕ್ಕಳು ರಸ್ತೆಯಲ್ಲಿ ಓಡಾಡಕ್ ಭಯ ಪಡ್ತಾರೆ. ಅದಕ್ಕೋಸ್ಕರ ದಯವಿಟ್ಟು ಇದ್ರ ಬಗ್ಗೆ ಧ್ವನಿ ಎತ್ತಿ, ಇದ್ರ ಬಗ್ಗೆ ಎಲ್ಲರೂ ಹೋರಾಟ ಮಾಡೋಣ. ಕಾನೂನು ಏನೇ ಅದ್ರ ಬಗ್ಗೆ ಕಠಿಣ ಕ್ರಮ ತಗೊಳ್ಳಿ, ಇದ್ರ ಬಗ್ಗೆ ಅವನಿಗೆ ಕಠಿಣ ಶಿಕ್ಷೆ ಕೊಡ್ಲಿ. ಮತ್ತೊಬ್ಬರು ಹೆಣ್ಣು ಮಕ್ಕಳ ಬಗ್ಗೆ ಕೈ ಹಾಕ್ಬೇಕಾದ್ರೆ ಒಂದು ಭಯ ಬರ್ಬೇಕು, ಆ ರೀತಿ ಬರ್ಲಿ ಅಂತಾನೆ ನಮ್ಮ ಉದ್ದೇಶ. ಇದಾಗಿತ್ತು ಇವತ್ತಿನ Suddi Vichara. ನೋಡ್ತಾ ಇರಿ Suddi Vichara. ಸುದ್ದಿ ನಮ್ಮದು, ವಿಚಾರ ನಿಮ್ಮದು. ನಮಸ್ಕಾರ.